ಚಿಕ್ಕೋಡಿ ಸಿಬಿಕೆಎಸ್‌ಎಸ್ ಕಾರ್ಖಾನೆಯ ವಾರ್ಷಿಕ ಸಭೆ. ಶುದ್ಧ ಹಸ್ತದ ಆಡಳಿತ ಮಂಡಳಿಯಿಂದಾಗಿ ಪ್ರಗತಿಯಲ್ಲಿ ಕಾರ್ಖಾನೆ: ಡಾಕ್ಟರ್ ಪ್ರಭಾಕರ್ ಕೋರೆ. ಪಾರದರ್ಶಕ ಮತ್ತು ಪ್ರಾಮಾಣಿಕ ಆಡಳಿತ ಇಲ್ಲದ್ದರಿಂದ ರಾಜ್ಯದಲ್ಲಿ ಸಾಕಷ್ಟು ಸಹಕಾರ ಸಕ್ಕರೆ ಕಾರ್ಖಾನೆಗಳು ದಿವಾಳಿಯಾಗುತ್ತಿದ್ದವು. ಶುದ್ಧ ಹಸ್ತದ ಆಡಳಿತ ಮಂಡಳಿಯಿಂದಾಗಿ ಚಿಕ್ಕೋಡಿ ಚಿದಾನಂದ ಬಸಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಪ್ರಸಕ್ತ ವರ್ಷ ಐದು ಕೋಟಿ ಲಾಭದಲ್ಲಿದೆ ಎಂದು ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷ ಪ್ರಭಾಕರ್ ಕೋರೆ ತಿಳಿಸಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ನಣದಿ ಗ್ರಾಮದ ಕಾರ್ಖಾನೆಯ ಸಭಾಭವನದಲ್ಲಿ ಸೋಮವಾರ ದಿನಾಂಕ ಇಪ್ಪತ್ತೆರಡರಂದು ಹಮ್ಮಿಕೊಂಡಿದ್ದ ಚಿದಾನಂದ ಬಸಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಐವತ್ತೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. ಆಡಳಿತ ಮಾಡುವ ಕೈ ಸುಭದ್ರವಾಗಿದ್ದರೆ ಕಾರ್ಖಾನೆಯು ಸದೃಢವಾಗುತ್ತದೆ ಎಂದು ಹೇಳಿದರು.
ಬಹುತೇಕ ನನ್ನ ಕಾರ್ಖಾನೆಗೆ ಬರೋದು ಭಾಳ ಕಡಿಮೆ, ನೀವು ನೋಡಿರ್ಬೇಕು, ನೋಡಿದಿರಿ, ಭಾಳ ಕಮ್ಮಿ ಆಗ್ಯದ. ಯಾಕಂದ್ರೆ ನನ್ನ ವಯಸ್ಸದವ್ರು ಯಾರು ಉಳಿದಿಲ್ಲ ಬಹುತೇಕ. ಯಾರು ಎಪ್ಪತ್ತೆಂಟು ವರ್ಷ ಮುಗಿಸಿದವ್ರು ಯಾರು ಕೈ ಮ್ಯಾಲ ಮಾಡ್ರಿ. ಒಬ್ಬಿದ ಹೆಂಗಾಯ್ತು? ಮನ್ಯಾಗ ಮಕ್ಕಳು ಮಾಡತ್ತಾಗ, ಮನ್ಯಾಗ ಮಕ್ಕಳೆಲ್ಲ ಕಾರ್ಬಾರ ಮಾಡಿದಾಗ ನಿಮ್ಗೆ ಏನಿಲ್ಲ, ಬಿಟ್ಟಿರ್ತೀರಿಲ್ಲ. ಬಹುತೇಕ ಕಾಶಿ ರಾಮೇಶ್ವರಕ್ಕೆ ಹೋಗ್ತೀರಿ ನೀವು. ನಾನೇನು ಕಾಶಿ ರಾಮೇಶ್ವರಕ್ಕೆ ಹೊಂಟಿಲ್ಲ. ಆದರೆ ಈ ಕಾರ್ಖಾನೆ ಒಳಗೆ ಬಹಳಷ್ಟು ಯುವಕರೆಲ್ಲ ನನಗೆ ನಲವತ್ತು ವರ್ಷದ ಈ ಕಾರ್ಖಾನೆಯ ಏಳಿಗೆ ನೋಡಿದ ಮೇಲೆ ನನಗಿಷ್ಟು ಖುಷಿಯಾಗ್ಯದ, ನನಗಿಂತ ನನ್ನ ಮಕ್ಕಳು ಚೆನ್ನಾಗಿ ಮಾಡ್ತಾರ ಅನ್ನೋದು ಖುಷಿಯಾಗ್ಯದ. ಇಲ್ಲ, ನನ್ಗಿಂತ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕು. ಈಗೆಲ್ಲ ಮುಂದೆ ಹೋಗಿದಾರೆ, ನಂಗೆ ಹೇಳಿಲ್ಲ. ನಮ್ಗಂತೂ ಈ ಟೆಕ್ನಾಲಜಿ ಹೆಸರು ಗೊತ್ತಾಗೋಲ್ಲ, ಹೇಳಕ್ಕೂ ಬರಂಗಿಲ್ಲ. ಕರ್ನಾಟಕದ ಮಟ್ಟಿಗೆ ಮಾತಾಡೋದಂದ್ರೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಪರಿಸ್ಥಿತಿ ನೀವೆಲ್ಲ ದಿನ ಪೇಪರ್ನಾಗ ಓದ್ತೀರಿ. ಯಾವ ಕಾರ್ಖಾನೆ ಸಕ್ಕರೆ ಕೊಡೋದು ಮಾಡ್ರಂತ ಹೇಳ್ತಾರೋ, ಯಾವ ಕಾರ್ಖಾನೆ ಒಳಗೆ ಮುಂಚೆ ಬೇರೆದವ್ರು ನಡ್ಸಕ್ ಕೊಟ್ರಂತ ಹೇಳ್ತಾರೋ, ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತ ಮಾತಾಡ್ತಾರೆ. ಈಗೇನು ಐದು ನನಗನ್ಸ ಒಂದು ಆರ ಏಳು ಉಳಿದಿರ್ಬೇಕಲ್ರಿ ಗಾಂಧಿ ಕರ್ನಾಟಕದಾಗ. ಆರೇಳದೊಳಗ ಈ ವರ್ಷ ಎರಡು ಕಾರ್ಖಾನೆ ಶುರು ಆಗೋದು. ಎಷ್ಟು ಉಳಿದು? ಐದು ಉಳಿದು. ಐದು ಕಾರ್ಖಾನೆಗಳು ಅವು ಹೆಂಗಂದಿರ್ತಾವ ಅಂದ್ರ ನೀವು ನೋಡಿರ್ಬೋದು, ದಿನಾ ಪೇಪರ್ನಾಗ ಇರ್ತಾವ. ಅಂದ್ರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಹೆಂಗದ, ಅಟ್ಟ ದೇಶದಾಗೂ ಆಗ್ಯದ. ಮಹಾರಾಷ್ಟ್ರದಾಗ ಹೋದಾಗ ಸಹಕಾರಿ ಸಕ್ಕರೆ ಕಾರ್ಖಾನೆ ಪರಿಸ್ಥಿತಿ ಪೂರ್ಣ ಹದಗೆಟ್ಟು. ಅದಕ್ಕೆ ಕಾರಣ ಏನ? ಬಾಜು ನಿಮ್ ಪ್ರೈವೇಟ್ ಸಕ್ಕರೆ ಕಾರ್ಖಾನೆ ಚಲೋ ಮಾಡ್ತಾರ, ಚಲೋ ನಡೆಸ್ತಾರ. ನೀವ ಬೆಳೆದ ಕಬ್ಬು ಅಲ್ಲಿ ಹೋಗ್ತೈತಿ, ಇಲ್ಲಿ ಬರ್ತೈತಿ, ಬರ್ತೈತಿ ಅದಿಲ್ಲ. ಆ? ಆದ್ರ ಪ್ರೈವೇಟ್ ಕಾರ್ಖಾನೆಗಳು ಚಲೋ ನಡೆಸ್ತಾವ, ಕೋಆಪರೇಟಿವ್ ಯಾಕೆ ದಿವಾಳಿ ಹೊಂಟಕದವು? ಯಾಕೆ ಹೊಂಟಕದಾವು? ಕೋಆಪರೇಟಿವ್ ಫ್ಯಾಕ್ಟ್ರಿ ಯಾಕೆ ದಿವಾಳಿ ಹೊಂಟಕದಾವು? ಯಾಕೆ ಪ್ರೈವೇಟ್ದವ್ರ ತಗೊಂಡು ನಡ್ಸಾಕದಾರು? ಅದಕ್ಕೆ ಕಾರಣ ಅಂದ್ರೆ ಆಡಳಿತ ಮಂಡಳಿ. ಆಡಳಿತ ಮಂಡಳಿ ನಡೆಸು ಕೈ ಸ್ವಚ್ಛ ಇತ್ತು, ಎಲ್ಲಾ ಸ್ವಚ್ಛ ಆಗಿ ನಡೀತದ. ಇದು ಬಹಳ ಮುಖ್ಯ. ಅದಕ್ಕೆ ಇವತ್ತು ಅವರಿಗೆ ನಾ ಸರ್ಟಿಫಿಕೇಟ್ ಕೊಡ್ತಾ ಇದ್ದೇನೆ. ನಲವತ್ತೈದನೇ ವರ್ಷದ ನಂತರ ಸರ್ಟಿಫಿಕೇಟ್ ಕೊಡಿದ್ರೆ ಇದಕ್ಕೆ ಮೊದಲು ಕೊಟ್ಟಿಲ್ಲ ಅವರಿಗೆ, ಚಲೋ ನಡೆಸ್ತಾರಂತ. ಇವತ್ತು ಮಾತ್ರ ಅವ್ರು ಚಲೋ ನಡೆಸ್ತಾರಂತ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೋದ ವರ್ಷ ಬಹುತೇಕ ಎಂಟರಿಂದ ಹತ್ತು ದಿವಸದೊಳಗೆ ನಿಮ್ಗೆ ಕಬ್ಬಿನ ರೊಕ್ಕ ಕೊಡಿದ್ರೇನಿಲ್ಲ? ಯಾವ ಕಾರ್ಖಾನೆದವ್ರು ಕೊಡಿದಾರೆ ಹೇಳಿ? ಎಂಟು ದಿವಸ ತಡ ಇಲ್ಲ, ಹತ್ತನೇ ದಿವಸ ಮನೆ ಚೆಕ್ ತಯಾರಾಗಿತ್ತು. ಮತ್ತೆ ಎಷ್ಟು ಸ್ಕೀಮ್ಗಳು ರೈತರಿಗೆ ಆಕ್ಸಿಡೆಂಟ್, ರೈತರು ತೀರ್ಕೊಂಡ ಮ್ಯಾಗ ಹದಿನೈದು ಲಕ್ಷ, ಕಬ್ಬ ಕೊಟ್ಟವ್ರಿಗೆ ಹದಿನೈದು ಲಕ್ಷ, ಕಬ್ಬ ಕುಡಿಲ್ದವ್ರು ಹಂಗ ಬಿಟ್ಟಿಲ್ಲ, ಅವ್ರಿಗೆ ಒಂದು ಲಕ್ಷ, ಕಾರ್ಮಿಕರಿಗೆ ಹದಿನೈದು ಲಕ್ಷ. ಇವತ್ತು ಹೇಳ್ತಾ ಕಾರ್ಮಿಕರಿಗೆ ಅವ್ರು ಅವ್ರು ಯಾಕಂದ್ರೆ ಅವ್ರು ನಡ್ಸೋರು ಸಕ್ಕರೆ ಕಾರ್ಖಾನೆ ಹೆಂಗದ ಅಂದ್ರೆ ಒಂದು ಬಯಲ್ಗಾಡಿಗೆ ಹೆಂಗೆ ಎರಡು ಗಾಲಿ ಇರ್ತಾವು, ಕಾರ್ಮಿಕರು ರೈತರು. ಅದು ಬಯಲ್ಗಾಡೆ ಕೂತಾವ್ರು ಇವರು, ನಡ್ಸೋರ ಮ್ಯಾಲ ಕೂತಿದ್ದಾರು. ಒಂದು ಕಡೆ ಕಾರ್ಮಿಕರು, ಒಂದು ಕಡೆ ರೈತ. ರೈತ ಕಬ್ಬ ಚಲೋ ಬೆಳೆದು ಕಬ್ಬ ಬಂತು, ಕಾರ್ಮಿಕರು ಚಲೋ ಫ್ಯಾಕ್ಟ್ರಿ ನಡೆಸಿದ್ರು, ಇದೆಲ್ಲ ಸರಿ ನಡೀತದೆ. ಅದಕ್ಕೆ ಅವ್ರಿಗೂ ಶ್ರೇಯ ಹೋಗ್ತದೆ. ಇವತ್ತೇನು ಅವಾರ್ಡ್ ಸಿಕ್ಕಲ್ಲ, ಚಲೋ ಫ್ಯಾಕ್ಟ್ರಿ ಅಂತ ಅವಾರ್ಡ್ ಸಿಕ್ಕು ಕೋಆಪರೇಟಿವ್ ಫ್ಯಾಕ್ಟ್ರಿಗಳು, ಆ ಅವಾರ್ಡ ಅದಕ್ಕೆ ಕಾರಣ ಅಂದ್ರೆ ಕಾರ್ಮಿಕ.
ವಿಧಾನ ಪರಿಷತ್ ಮಾಜಿ ಸದಸ್ಯ, ಕಾರ್ಖಾನೆಯ ನಿರ್ದೇಶಕ ಮಹಾಂತೇಶ್ ಕವಟಗಿಮಠ್ ಮಾತನಾಡಿ, ಕಬ್ಬು ಬೆಳೆಗಾರರ ಹಾಗೂ ಕಾರ್ಖಾನೆಯ ಕಾರ್ಮಿಕರ ಪರಿಶ್ರಮದಿಂದಾಗಿಯೇ ಸಕ್ಕರೆ ಕಾರ್ಖಾನೆಗಳು ಅಭಿವೃದ್ಧಿ ಹೊಂದಲು ಸಾಧ್ಯವಿದೆ ಎಂದರು.
ಸದಸ್ಯರಾಗಿರ್ತಕ್ಕಂಥ ಸಮಸ್ತ ರೈತ ಬಾಂಧವರೇ ಮತ್ತು ಮಾಧ್ಯಮದ ಮಿತ್ರರೇ, ಸಹಕಾರ ವಲಯದಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆ ಐದು ದಶಕಗಳನ್ನ ಪೂರೈಸಿ ಆರನೇ ದಶಕದಲ್ಲಿ, ಅಂದರೆ ಸುಮಾರು ಮೂರು ವರ್ಷಗಳಲ್ಲಿ ಅರವತ್ತು ವರ್ಷಗಳನ್ನು ಪೂರೈಸಲಿರುವ ಏಕೈಕ ಸಕ್ಕರೆ ಕಾರ್ಖಾನೆ ಅದು ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತ ಹೇಳಿ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಒಂದು ಸಕ್ಕರೆ ಕಾರ್ಖಾನೆ ರೈತರ ವಿಶ್ವಾಸವನ್ನು ಗಳಿಸಿ ಸತತವಾಗಿ ಅರವತ್ತು ವರ್ಷ ಕಾಲ ರೈತ ಬೆಳೀತಕ್ಕಂಥ ಬೆಳೆಗೆ ವೈಜ್ಞಾನಿಕವಾಗಿರ್ತಕ್ಕಂಥ ಬೆಲೆಯನ್ನು ಕೊಡುವುದರ ಮೂಲಕ ರೈತರ ವಿಶ್ವಾಸವನ್ನು ಗಳಿಸಿ, ಕಾರ್ಮಿಕರ ವಿಶ್ವಾಸವನ್ನು ಗಳಿಸಿ ಮತ್ತು ಸರ್ಕಾರಿ ಆದೇಶಗಳ ಅನ್ವಯ ರೈತರಿಗೆ ಯೋಗ್ಯ ಬೆಲೆಯನ್ನು ಕೊಡುವುದರ ಮೂಲಕ ರೈತರ ಕಾಮಧೇನು ಕಲ್ಪವೃಕ್ಷ ಆಗಿರೋದು ನಮ್ಮ ಸಕ್ಕರೆ ಕಾರ್ಖಾನೆ, ಅದು ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತೇಳಿ ಅಭಿಮಾನದಿಂದ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಖಾಸಗಿ ಸಕ್ಕರೆ ಕಾರ್ಖಾನೆಗಳ ಪೈಪೋಟಿ, ಇವತ್ತು ಪಕ್ಕದಲ್ಲಿ ಅನೇಕ ಖಾಸಗಿ ಸಕ್ಕರೆ ಕಾರ್ಖಾನೆಗಳಿವೆ. ಮೊದಲು ರೈತ ಕೆಲವೇ ಸಕ್ಕರೆ ಕಾರ್ಖಾನೆಗಳಿಗೆ ತನ್ನ ಕಬ್ಬನ್ನು ಪೂರೈಸಬೇಕಾಗಿತ್ತು. ಡೈರೆಕ್ಟರ್ಗಳ ಮನೆ ಮುಂದೆ, ಚೇರ್ಮನ್ರ ಮನೆ ಮುಂದೆ ಹೋಗಿ ನನ್ನ ಕಬ್ಬು ಒಯ್ಯಿರಿ ಅಂತೇಳಿ ನಿಲ್ತಕ್ಕಂಥ ಸಂದರ್ಭ ಇತ್ತು. ಇವತ್ತು ಸಕ್ಕರೆ ಕಾರ್ಖಾನೆಗಳು ರೈತರ ಮನೆ ಬಾಗಿಲಿಗೆ ಹೋಗ್ತಕ್ಕಂಥ ಸಂದರ್ಭ ಬಂದಿದೆ. ಯಾವ ಸಕ್ಕರೆ ಕಾರ್ಖಾನೆ ರೈತ ಪರವಾಗಿರ್ತಕ್ಕಂಥ ಚಿಂತನೆಯನ್ನ ಮಾಡ್ತದೆ, ಯಾವ ಸಕ್ಕರೆ ಕಾರ್ಖಾನೆಯಲ್ಲಿ ಮೋಸ ಆಗೋದಿಲ್ಲ, ಯಾವ ಸಕ್ಕರೆ ಕಾರ್ಖಾನೆಯಲ್ಲಿ ನಾನು ಬೆಳೆದಂಥ ಬೆಳೆಗೆ ಯೋಗ್ಯವಾಗಿರ್ತಕ್ಕಂಥ ಬೆಲೆ ಸಿಗ್ತದೆ, ಅಂತ ಸಕ್ಕರೆ ಕಾರ್ಖಾನೆಗೆ ಮಾತ್ರ ರೈತ ತನ್ನ ಕಬ್ಬನ್ನ ಕೊಡ್ತಾನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಬಯಸ್ತಾ ಇದ್ದೀನಿ.
ಕಾರ್ಖಾನೆಯ ನಿರ್ದೇಶಕ ಅಮಿತ್ ಕೋರೆ ಮಾತನಾಡಿ, ಕಾರ್ಖಾನೆಯು ಕಳೆದ ವರ್ಷ ಒಂಬತ್ತು ಪಾಯಿಂಟ್ ಎಂಬತ್ತೆರಡು ಲಕ್ಷ ಟನ್ ಕಬ್ಬು ನುರಿಸಿ ಏಳು ಪಾಯಿಂಟ್ ಎಂಬತ್ತೆಂಟು ಕ್ವಿಂಟಾಲ್ ಸಕ್ಕರೆ ಉತ್ಪಾದಿಸಿದೆ. ಅಲ್ಲದೆ ಮೂರು ಕೋಟಿ ಲೀಟರ್ ಎಥೆನಾಲ್ ಉತ್ಪಾದಿಸಿದ್ದು, ಎಂಟು ಕೋಟಿ ಯೂನಿಟ್ಗೂ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡಿದೆ ಎಂದು ತಿಳಿಸಿದರು.
ಮೊದಲನೇದಂತೂ ಈ ನನಗೆ ನೀವು ತೋರಿಸಿದ ಪ್ರೀತಿ ನನಗೆ ಖರೇನ ಭಾಳ ಋಣ ಅನಿಸಿದೆ. ಅಂದ್ರೆ ಇದೇನು ಅವಾರ್ಡ್ ನನಗೆ ಸಿಕ್ಕೈತಿ, ಇದು ಅವಾರ್ಡ್ ನಿಮಗೆ ಹೋಗ್ತೈತೆ ಅಂತ ನಾ ಹೇಳ್ತೇನೆ. ಯಾಕೆ ಹೇಳಿ ಅಂದ್ರೆ ಈ ಅವಾರ್ಡ್ ಸಿಗಾಕ ಎಲ್ಲ ಹದಿನೈದು ವರ್ಷ ಇಲ್ಲಿ ನಿಂತು ನಾ ಇದೆಲ್ಲ ಕಲ್ತ್ನಿ, ನಿಮ್ಮ ಕಡೆಯಿಂದ ಎಲ್ಲ ಕಲ್ತ್ನಿ. ನಾ ಕಲ್ತಿದ ಕೂಡಲೇ ಇದು ಅವಾರ್ಡ್ ಸಿಕ್ಕೈತಿ, ನಿಮ್ಮುಳೆನ ಅವಾರ್ಡ್ ಸಿಕ್ಕೈತಿ, ನಿಮ್ಗೆ ಅವಾರ್ಡ್ ಸಿಕ್ಕೈತಿ. ಈ ವರ್ಷದ ರಿಪೋರ್ಟ್ ಹೇಳ್ತೀನಿ. ಈ ವರ್ಷ ನಾವು ಎರಡು ಅವಾರ್ಡ್ ಗೆದ್ದಿದ್ದೇವೆ. ಒಂದು performance award in Cogen, Cogen Association of India ಅವ್ರ ಕಡೆಯಿಂದ ಒಂದು ಹೈಯೆಸ್ಟ್ ಪರ್ಫಾರ್ಮೆನ್ಸ್ ಅವಾರ್ಡ್ ಅಂತ ಒಂದು ಸಿಕ್ಕೈತಿ. ಮತ್ತೊಂದು platinum award for best technical efficiency in Karnataka region from Sista. ಸಿಸ್ಟಾದವರು best technical award, technical efficiency award ಕೊಟ್ಟಿದ್ದಾರೆ.
ಅದ್ರ ಜೊತೆ ನಾವು I S O nine thousand one, fourteen thousand one ಅಂದ್ರೆ ಇವೇನು ಸರ್ಟಿಫಿಕೇಟ್ ಇವು ಇದ್ದು ಅದನ್ನ ನಾವು ರಿನ್ಯೂ ಮಾಡಿದ್ದೀವಿ. ಮತ್ತೊಂದು ಅದ್ರಗಿಂತ ಜಾಸ್ತಿ F S S C higher grade certification ನಾವು ಈಗಾಗಲೇ ಪಡೆದಿದ್ದೇವೆ. ಈ ವರ್ಷ ಸುಮಾರು ಕಾರ್ಖಾನೆ ನಡೆದಿದ್ದು ಒಂದು ನೂರ ಎರಡು ದಿವಸ. ನಾವು ಕಬ್ಬವನ್ನ ಒಂಬತ್ತು ಲಕ್ಷ ಎಂಬತ್ತೆಂಟು ಸಾವಿರ ಟನ್ ಕಬ್ಬವನ್ನ ಮುರಿಸಿದ್ದೇವೆ. ಏಳು ಲಕ್ಷ ಎಂಬತ್ತಾರು ಸಾವಿರ ಕ್ವಿಂಟಲ್ ಸಕ್ಕರೆವನ್ನ ತಯಾರು ಮಾಡಿದ್ದೀವಿ. ಆವರೇಜ್ ರಿಕವರಿ ಹನ್ನೊಂದು ಪಾಯಿಂಟ್ ನಲವತ್ತಾರು ಪರ್ಸೆಂಟ್ ಇದೆ. ಅದ್ರ ಜೊತೆ ಸಕ್ಕರೆ ಉತ್ಪಾದನೆ ನಾವು ಬರೀ ಏಳು ಲಕ್ಷ ಎಂಬತ್ತೆಂಟು ಸಾವಿರ ಕ್ವಿಂಟಲ್ ಯಾಕೆ ಆಯ್ತಂದ್ರ, ಬಾಕಿ ಕಬ್ಬವನ್ನ ನಾವು ಸಿರಪ್ವನ್ನ ತಯಾರು ಮಾಡಿ ಆ ಥರ ಜ್ಯೂಸ್ವನ್ನ ಡೈರೆಕ್ಟ್ಲಿ ನಾವು ಎಥನಾಲ್ ಮಾಡಿದ್ದೀವಿ. ಅಂದ್ರೆ ನಮ್ದೇನು ಹೊಸ ಡಿಸ್ಟಿಲರಿ ಘಟಕ ನಾವು ನಾವು ಆ, ಹಿಂದಿನ ವರ್ಷ ನಾವು ಓಪನಿಂಗ್ ಮಾಡಿದೀವಿ, ಅದು ಸರಿಯಾಗಿ ನಡೆದ ಎರಡು ಲಕ್ಷ ಲೀಟರ್ ಡೈಲಿ ನಾವು ಸಿರಪ್ನಿಂದ ಎಥನಾಲ್ವನ್ನ ತಯಾರು ಮಾಡಿದ್ದೀವಿ. ಅದ್ರದ್ದು ಅಡ್ವಾಂಟೇಜ್ ಏನಂದ್ರ, ಆ ಎಥನಾಲ್ ಭಾರತ ಸರ್ಕಾರ ಪೆಟ್ರೋಲಿಯಂ ಕಂಪನಿದವರು ಇಪ್ಪತ್ತೊಂದನೇ ದಿವಸ ಒಳಗೆ ಪೇಮೆಂಟ್ ಮಾಡ್ತಾರೆ. ಅಂದ್ರೆ ಇವತ್ತು ಎಥನಾಲ್ ಡಿಸ್ಪ್ಯಾಚ್ ಆಯ್ತಂದ್ರೆ ಇಪ್ಪತ್ತೊಂದನೇ ದಿವಸ ಒಳಗೆ ಅವ್ರು ಪೇಮೆಂಟ್ ಮಾಡ್ತಾರೆ. ಅದರಿಂದ ಆ ನಮಗ ಆ ರೊಕ್ಕವನ್ನ ಚಾಲನೆ ಮಾಡಕ್, ಅಂದ್ರೆ ನಮಗೆ ಕ್ಯಾಶ್ ಫ್ಲೋ ಇಂಪ್ರೂವ್ ಮಾಡಾಕ ಮತ್ತು ರೈತರು ನಿಮಗೆ ನಾವು ಕಬ್ ಬಿಲ್ ಕೊಡಾಕು ಅದು ಅನುಕೂಲ ಆಗ್ತದೆ. ಅದ್ರ ಜೊತೆ ನಾವು ಡಿಸ್ಟಿಲರಿನಲ್ಲಿ ಸುಮಾರು ಒಂದೂವರೆ ಕೋಟಿ ಲೀಟರ್ ಎಥನಾಲ್ ಮಾಡಿದ್ದೀವಿ ಬಿ ಹೆವಿಯಿಂದ, ಒಂದೂವರೆ ಕೋಟಿ ಲೀಟರ್ ಸಿರಪ್ ಇಂದ ನಾವು ಎಥನಾಲ್, ಅಂದ್ರೆ ಮೂರು ಕೋಟಿ ಲೀಟರ್ ಎಥನಾಲ್ ಅನ್ನ ನಾವು ಈ ವರ್ಷ ಮಾಡಿದ್ದೇವೆ. ಹೊಸ ಡಿಸ್ಟಿಲರಿ ಇರೋದ್ರಿಂದ ನಾವು ಇದು ಮೂರು ಕೋಟಿ ಆಯ್ತು. ಮುಂದಿನ ವರ್ಷ ಇದ ನಾಲ್ಕು ಕೋಟಿ ಮಟ್ಟ ನಾವು ಪ್ರೊಡಕ್ಷನ್ ಮಾಡ್ತೇವೆ.
ಕಾರ್ಖಾನೆಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕೋರೆ ಮಾತನಾಡಿದರು.
ಈ ವಾರ್ಷಿಕ ಸರ್ವಸಾಧಾರಣ ಸಭೆಯ ವಿಷಯಗಳನ್ನು ಮಂಡಿಸಿದ ಎಲ್ಲರಿಗೂ ಒಪ್ಪಿಗೆ ನೀಡಿದ್ದಕ್ಕೆ ನಮಗೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನೊಂದು ನಾನು ಒಂದು ವಿಷಯ ನೆನೆಸ್ಬೇಕಾಗ್ತದೆ. ಯಾಕಂದ್ರೆ ನಾವು ಬೋರ್ಡ್ ಮೀಟಿಂಗ್ನಲ್ಲಿ ನಡೆದಾಗ ಅಮಿತ್ ಕೋರೆ ಅವರು ನಮ್ಮ ಬೋರ್ಡ್ ಮುಂದೆ ಒಂದು ಇದು ಹೇಳಿದ್ರು, ಇಷ್ಟ ಕೃಷಿ ಮಾಡಂಗಿರಿ ಮತ್ತು ಇನ್ನೊಂದು ಸ್ವಲ್ಪ ಅದರ ಒಂದು ಎಕ್ಸ್ಪಾನ್ಷನ್ ಸ್ವಲ್ಪ ಎಕ್ವಿಪ್ಮೆಂಟ್ಸ್ ಇದಾವು, ಸ್ವಲ್ಪ ಚೇಂಜ್ ಮಾಡಿದ್ರೆ ಕೃಷಿಗೆ ನಾವು ಹತ್ತುವರೆಯಿಂದ ಹನ್ನೊಂದುವರೆ ಸಾವಿರಕ್ಕೆ ಹೋಗ್ಬೋದು ಅಂತ. ಅದನ್ನು ನಾವು ಇವತ್ತಿನ ಎಲ್ಲ ನಮ್ಮ ಆಡಳಿತ ಮಂಡಳಿ ಸದಸ್ಯರು ನಾವು ಅವರಿಗೆ ಒಂದು ಭಾಳ ದೊಡ್ಡ ಅಭಿನಂದನೆಗಳು ಹೇಳ್ತೇವೆ. ಯಾಕಂದ್ರೆ ಇವತ್ತಿನ ದಿವಸ ನಮ್ಮ ಕೆಲಸ ನಡೀತಾ ಇದೆ. ಅದೇ ಪ್ರಕಾರ ಅವರು ಹೋದ ವರ್ಷ ನಿಮ್ಗೆ ವಾಗ್ದಾನ ಮಾಡಿದ ಪ್ರಕಾರ ಡಿಸ್ಟಿಲರಿಯನ್ನು ಒಂದು ವರ್ಷದಲ್ಲಿ ನಾವು ನಿಮ್ಗೆ ಈ ಆ, ಮಾಡಿ ತೋರಿಸ್ತೇವೆ ಅಂತ ಹೇಳಿದರು. ಆದರೆ ಡಿಸ್ಟಿಲರಿ ನೀವು ಹೋಗಿ ನೋಡ್ಬೋದು. ಭವ್ಯವಾಗಿರುವಂಥ ಡಿಸ್ಟಿಲರಿ ಪ್ಲ್ಯಾಂಟನ್ನು ದಿವಸ ಎರಡು ಲಕ್ಷ ಲೀಟರ್ ನಾವು ಡಿಸ್ಟಿಲರಿ ಉತ್ಪಾದನೆಯನ್ನು ಮಾಡ್ತೇವೆ. ಅದೇ ಪ್ರಕಾರ ಈ ಎಲ್ಲಂತೂ ಯಾಕೆ ಹೇಳಿದ್ರಂದ್ರೆ, ಒಂದು ಆಡಳಿತ ಮಂಡಳಿ ಎಲ್ಲ ಸಹಕಾರ, ತಮ್ಮೆಲ್ಲ ಸಹಕಾರದಿಂದ ಇವತ್ತಿನ ದಿವಸ ಈ ಉತ್ತಮ ಕಾರ್ಖಾನೆ ಆಗಲಿಕ್ಕೆ ಕಾರಣಭೂತಿಯಾಗಿದೆ. ಅದೇ ಪ್ರಕಾರ ತಾವು ಎಲ್ಲ ಬೆಳೆದಂಥ ಕಬ್ಬನ್ನು ತಮ್ಮ ಕಾರ್ಖಾನೆಗೆ ಕಳಿಸಿ ಒಂದು ಇದು ಮಾಡಬೇಕಂತ ಹೇಳಿ ನನ್ನ ಧನ್ಯವಾದಗಳು.
ಸಭೆಯಲ್ಲಿ ಭಾರತೀಯ ಸಕ್ಕರೆ ತಂತ್ರಜ್ಞರ ಸಂಸ್ಥೆಯಿಂದ ಶ್ರೇಷ್ಠ ಸಕ್ಕರೆ ಉದ್ಯಮಿ ಪ್ರಶಸ್ತಿ ಪಡೆದ ಅಮಿತ್ ಕೋರೆಯವರನ್ನು ಸನ್ಮಾನಿಸಲಾಯಿತು. ನಂತರ ಅಕಾಲಿಕ ಮರಣ ಹೊಂದಿದ ಕುಟುಂಬದವರಿಗೆ ಪರಿಹಾರ ಚೆಕ್ ವಿತರಿಸಲಾಯಿತು.
ತದನಂತರ ನಾಗಪ್ಪ ಸಾಕಿನ ಸದಲ್ಗ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು. ಬಂಡು ಗಾಡಿಮನೆ ಸಾಕಿನ.
ಈ ವೇಳೆ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕೋರೆ, ಉಪಾಧ್ಯಕ್ಷ ತಾತ್ಯಾಸಾಹೇಬ್ ಕಾಟೆ, ನಿರ್ದೇಶಕರಾದ ಭರತೇಶ್ ಬನವನೆ, ಪ್ರಕಾಶ್ ಪಾಟೀಲ್, ಅಜಿತ್ ದೇಸಾಯಿ, ನಂದಕುಮಾರ್ ನಾಶಿಪುಡಿ, ಚೇತನ್ ಪಾಟೀಲ್, ಅಣ್ಣಾಸಾಹೇಬ್ ಪಾಟೀಲ್, ಮಹಾವೀರ್ ಕಾತ್ರಾಳೆ, ಮಹಾವೀರ್ ಮಿರ್ಜಿ, ಭರಮಗೌಡ ಪಾಟೀಲ್, ಸಂದೀಪ್ ಪಾಟೀಲ್, ದಿನೇಶ್ ಪಾಟೀಲ್ ಸೇರಿದಂತೆ ಕಾರ್ಖಾನೆಯ ಸಿಬ್ಬಂದಿ ವರ್ಗದವರು, ರೈತ ಸದಸ್ಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ನನದಿಯಿಂದ ರಾಜು ಧೋಂಗಡಿ.